ಒಂದು ಜ್ಯೋತಿಷ್ಯಾಲಯಕ್ಕೆ ಹೋಗಿದ್ದೆ ಸರ್. ಆ ಜ್ಯೋತಿಷ್ಯಾಲಯ ತುಂಬ ಫೇಮಸ್ಸು. ಅಲ್ಲಿ ಜಾತಕ ಕೇಳಿದೆ ಆರ್ ಅಶೋಕ್ ಅವ್ರ ಬಗ್ಗೆ. ಅವ್ರು ಇದ್ಕೊಂಡು ಜ್ಯೋತಿಷ್ಯ ಹೇಳಿದ್ರು, ಆರ್ ಅಶೋಕ್ ಅವರು ಔಟ್ ಗೋಯಿಂಗ್ ವಿರೋಧ ಪಕ್ಷದ ನಾಯಕರು, sunil kumar ಅವರು ಇನ್ಕಮಿಂಗ್ ವಿರೋಧ ಪಕ್ಷದ ನಾಯಕರು ಅಂತ ಒಂದು ಹೇಳಿದ್ರು. ಎರಡನೇದು ಮತ್ತೆ ಕೇಳಿದೆ, ಇನ್ನೇನಾದರೂ bjp ಬಗ್ಗೆ ಜಾತಕ ಹೇಳ್ಬೋದಾ ಅಂತ ಕೇಳಿದೆ. ಪದ್ಮನಾಭ ನಗರದಲ್ಲಿರೋ ಜ್ಯೋತಿಷ್ಯಾಲಯ ಬರೀ ಸುಳ್ಳು ಹೇಳ್ತಾ ಇದೆ. ಪದ್ಮನಾಭ ನಗರದಲ್ಲಿ ಒಂದು ಜ್ಯೋತಿಷ್ಯಾಲಯ ಇದೆ, ಆರ್ ಅಶೋಕ್ ಜ್ಯೋತಿಷ್ಯಾಲಯ ಅಂತ, ಅದು ಬರೀ ಸುಳ್ಳು ಹೇಳುತ್ತೆ. ಅದಕ್ಕೆ ನಿಜ ಜ್ಯೋತಿಷ್ಯ ಹೇಳೋ ಕಡೆ ಹೋಗಿದ್ದೆ. ಅವರು ಇದ್ಕೊಂಡು ಪಾಪ ಆರ್ ಅಶೋಕ್ ಅವ್ರ ಚೇರು ಅಕ್ಟೋಬರಲ್ಲೇ ಅಲ್ಲಾಡೋದ್ರಿಂದ ಬಿ ಜೆ ಪಿಯಲ್ಲಿ ಅಕ್ಟೋಬರ್ ಕ್ರಾಂತಿ ಆಗುತ್ತೆ, sunil kumar ಅವರು ಅದಕ್ಕೆ ಬಂದು ಕೂರ್ತಾರೆ ಅಂತ. ಯತ್ನಾಳ್ ಅವ್ರು ಬೇರೆ, ಮತ್ತೆ ಯತ್ನಾಳ್ ಅವ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗ್ಬೋದು ಅಂತ. ಸೊ ಯತ್ನಾಳ್ ಅವರು, ಸಿ ಟಿ ರವಿ ಅವರು, ಆರ್ ಅಶೋಕ್ ಅವರು ಮತ್ತು ವಿಜಯೇಂದ್ರ ಅವರು, ಇವ್ರು ಮೂರು ಜನ ನೀವು ಸೈಡ್ ಲೈನ್ ಮಾಡಿದ್ರೆ ಮಾತ್ರ ಪಕ್ಷಕ್ಕೆ ಬರ್ತೀನಿ ಅಂತ ಯತ್ನಾಳ್ ಅವರೇನೋ ಕಂಡೀಷನ್ ಹಾಕಿದಾರಂತೆ. ಇದು ಜಾತಕ ಸರ್, ಅವ್ರು ಹೇಳಿದ್ದಾರೆ ಅಂತಲ್ಲ. ಮತ್ತು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಬಗ್ಗೆನೂ ಕೇಳಿದೆ, ಅವ್ರ ಭವಿಷ್ಯ ಏನಾಗಬೇಕು ಅಂತ. ಇವ್ರಿಗೆಲ್ಲ ಚೆಕ್ಮೇಟ್ ಇಟ್ಟು ಬಿ ಜೆ ಪಿಯಲ್ಲಿ ಮುಖ್ಯಮಂತ್ರಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಪ್ರಹ್ಲಾದ್ ಜೋಶಿ ಸಾಹೇಬರು ಅಂಡರ್ ಕರೆಂಟಲ್ಲಿ ಕೆಲಸ ಮಾಡ್ತಿದ್ದಾರಂತೆ. ಮತ್ತೆ ಇದು ಜಾತಕ ಸರ್, ಭವಿಷ್ಯ ಇದು. ಇವರೆಲ್ಲ ಒಂದು ಕಡೆ ಕಿತ್ತಾಡ್ತಿದ್ರೆ ಬಿ ಎಲ್ ಸಂತೋಷ್ ಅವರು ಸೈಲೆಂಟಾಗಿ ಡೆಲ್ಲಿಯಿಂದ ವರ್ಕ್ ಮಾಡ್ತಿದಾರಂತೆ, ಅದೊಂದು ಜಾತಕ. ಸೊ ಇಷ್ಟೆಲ್ಲ ಜಾತಕಗಳನ್ನ ತಿಳ್ಕೊಳ್ಳೋದು ಬಿಟ್ಟು ಆರ್ ಅಶೋಕಣ್ಣ ಪಾಪ ನಮ್ಮ ಪಾರ್ಟಿ ಆಂತರಿಕ ವಿಚಾರದ ಬಗ್ಗೆ ಮಾತಾಡ್ತಾರೆ.